ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಂದಿನಿ ಬೆಣ್ಣೆ ಉಪಯೋಗಿಸ್ಬಿಟ್ಟು ಮನೆಯಲ್ಲಿ ಯಾವ ರೀತಿ ತುಪ್ಪ ಮಾಡೋದು ಅಂತೇಳಿ ನಿಮ್ಮ ಹತ್ರ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ಅರ್ಧ ಕೆ ಜಿ ಅರ್ಧ ಕೆ ಜಿ ಎರಡು ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಇಷ್ಟೊಂದು ಬೆಣ್ಣೆ ಏನಕ್ಕೆ ಕಾಯಿಸ್ತಾ ಇದ್ದೀನಿ ಅಂದರೆ, ನಾವು ತುಪ್ಪನ ಒಂದು ದೀಪಕ್ಕೆ ಸ್ವಲ್ಪ ಇಟ್ಕೊತೀವಿ, ಇಲ್ಲಿ ಉಳಿದಿದ್ದನ್ನು ನಾವು ಅಡುಗೆಗೆ ಯೂಸ್ ಮಾಡ್ಕೊತೀವಿ. ಹಂಗಾಗಿ ನಾನು ಎರಡು ಬಾಕ್ಸಿಗೆ ಇಲ್ಲಿ ತುಪ್ಪನ ಹಾಕೋದ್ರಿಂದ ಒಂದು ದೇವ್ರ ಮನೆಯಲ್ಲೇ ಇಡ್ತೀವಿ, ಇನ್ನೊಂದು ಅಡುಗೆ ಮನೆಯಲ್ಲೇ ಇಟ್ಕೊತೀವಿ ಸ್ನೇಹಿತರೆ. ಹಂಗಾಗಿ ನಾನಿವತ್ತು ಎರಡು ಪ್ಯಾಕೆಟನ್ನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಸುಲಭವಾಗಿ ನಾವು ನಂದಿನಿ ಬೆಣ್ಣೆನ ಉಪಯೋಗಿಸ್ಕೊಂಬಿಟ್ಟು ಹಳ್ಳಿ ಬೆಣ್ಣೆನಾದರೂ ಯೂಸ್ ಮಾಡ್ಬೋದು, ನಂದಿನಿ ಬೆಣ್ಣೆ ಆದರೂ ಯೂಸ್ ಮಾಡ್ಬೋದು. ನನಗೆ ಅವೈಲೇಬಲ್ ಇರೋದು ಸದ್ಯಕ್ಕೆ ನಮ್ಮ ಮನೆಯಲ್ಲಿ, ನಮ್ಮ ಹೋಟೆಲಲ್ಲಿ ನಾವೆಲ್ಲ ಯೂಸ್ ಮಾಡೋದೇ ನಂದಿನಿ ಬೆಣ್ಣೆ. ನಾವು ಹಳ್ಳಿ ಬೆಣ್ಣೆ ತೊಗೊತಾ ಇದ್ವಿ, ಅವಾಗೆಲ್ಲ ಸಿಗ್ತಾಯಿತ್ತು. ಸ್ವಲ್ಪ ಇವಾಗ ಡಿಮ್ಯಾಂಡ್ ಆಗಿದೆ, ಯಾಕೆಂದರೆ ಅಲ್ಲಲ್ಲೇ ತೊಗೊಂಬಿಡ್ತಾರೆ ಎಲ್ಲ ಸುಮಾರು. ನಂದಿನಿ ಬೆಣ್ಣೆನೇ ನಮಗೆ ತುಂಬ ಒಂದು ಚೆನ್ನಾಗಿರುತ್ತೆ. ನಂದಿನಿ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಆಮೇಲೆ ತುಪ್ಪ ಚೆನ್ನಾಗಾಗುತ್ತೆ, ಮರಳು ಮರಳಾದಂಥ ತುಪ್ಪನ. ತುಂಬ ಜನ ರೆಡಿಮೇಡ್ ತುಪ್ಪ ತೊಗೊತೀರಿ, ಖಂಡಿತ ತೊಗೋಬೇಡಿ. ಯಾವ್ದು ನಂದಿನಿ ತುಪ್ಪ ಆದರೂ ತೊಗೋಬೇಡಿ. ನಂದಿನಿ ಬೆಣ್ಣೆ ಯೂಸ್ ಮಾಡ್ಕೊಂಡು ಮನೆಯಲ್ಲಿ ನೀವು ಆರಾಮಾಗಿ ಈ ರೀತಿ ಸಣ್ಣ ಉರಿಯಲ್ಲಿ ಕಾಯಿಸ್ಕೊಂಡು ತುಂಬ ಘಮ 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 ಅಂತ ಇರುತ್ತೆ ತುಪ್ಪ. ಚೆನ್ನಾಗಿ ಕಾಯಿಸ್ಬೇಕು. ಕೆಲವರು ಒಂದು ಸೀಸ್ಬಿಡ್ತಾರೆ ತುಪ್ಪನ, ತುಂಬ ಬೇಗ ಸೀಯುತ್ತೆ ತುಪ್ಪ. ಕಣ್ಣಲ್ಲಿ ನೋಡ್ಕೊತಾನೆ ಇರಬೇಕು, ಆ ಒಲೆ ಹತ್ರನೇ ಇರಬೇಕು. ತುಪ್ಪ ಕಾಯಿಸ್ಬೇಕಾದ್ರೆ ಏನೇನು ಬೇರೆ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ನಾನು ಆ ಕಡೆ ಟೀ ಮಾಡ್ಕೊತಾ ಇದ್ದೆ, ಇಲ್ಲಿ ಟೀ ಮಾಡ್ಕೊತ ನಾವು ಇಲ್ಲಿ ಈ ಕಡೆ ತುಪ್ಪನ ಇವತ್ತು ಮಾಡ್ಕೊತಾ ಇದ್ದೀವಿ. ಇನ್ಮೇಲೆ ಶ್ರಾವಣ ಮಾಸ ಬಂತು, ಎಲ್ಲರಿಗೂ ಸಿಹಿ ಅಡುಗೆಗಳಿಗೆ ತುಪ್ಪ ಬೇಕೇ ಬೇಕಾಗತ್ತೆ, ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀವು ಸಹ ಮನೇಲಿ ಎಲ್ಲ ಟೈಮಲ್ಲೂ ಸಹ ನಂದಿನಿ ಬೆಣ್ಣೆ ಸಿಕ್ಕರೆ ನೀವು ಅದರಲ್ಲಿ ತುಂಬ ಚೆನ್ನಾಗಿ ತುಪ್ಪ ಮಾಡ್ಕೋಬೋದು. ಎಲ್ಲ ಟೈಮಲ್ಲೂ ನಮಗೆ ಹಳ್ಳಿ ಬೆಣ್ಣೆ ಸಿಗೋದಿಲ್ಲ ಸ್ನೇಹಿತರೆ. ನಾನು ಸುಮ್ಮನೆ ಆ ಬೆಣ್ಣೆ ಮಾಡ್ತೀನಿ ಈ ಬೆಣ್ಣೆ ಮಾಡ್ತೀನಿ ಅಂತ ನಾನು ಹೇಳೋದಿಲ್ಲ, ಇರೋ ವಿಷಯ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ನನಗೆ ಹಳ್ಳಿ ಬೆಣ್ಣೆ ಸಿಕ್ಕರೆ ಖಂಡಿತ ಹಳ್ಳಿ ಬೆಣ್ಣೆಯಲ್ಲೂ ಮಾಡ್ಕೊತೀನಿ. ನನಗೆ ಹಳ್ಳಿ ಬೆಣ್ಣೆ ಸಿಗದೇ ಇದ್ದಾಗ ನಾನು ಈ ರೀತಿ ನಂದಿನಿ ಬೆಣ್ಣೆನ ಯೂಸ್ ಮಾಡಿಬಿಟ್ಟು ತುಪ್ಪನ ಮಾಡ್ಕೊತೀವಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಸ್ನೇಹಿತರೆ. ಮುಕ್ಕಾಲು ಭಾಗ ತುಪ್ಪ ಆಯಿತು. ಚೆನ್ನಾಗಿ ಅದು ಸಣ್ಣ ಉರಿಯಲ್ಲಿ ಆ ಒಂದು ಕುದ್ದು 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 ಈ ಥರ ಆ ಒಂದು ತುಪ್ಪದ ಹದಕ್ಕೆ ಬರುತ್ತೆ. ಅಲ್ಲಿ ತನಕನೂ ನಾವು ಚೆನ್ನಾಗಿ ಇದನ್ನು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನಾವು ಇದನ್ನ ಚೆನ್ನಾಗಿ ಕುದಿಸ್ಬೇಕಾಗತ್ತೆ ಸ್ನೇಹಿತರೆ. ತುಪ್ಪ ಆಗಿದೆಯಾ ಇಲ್ವಾ ಅಂತ ಹೇಳಿ ಒಂದು ಐದಾರು ಹನಿ ನೀರನ್ನು ಕೈಯಲ್ಲಿ ತಗೊಂಡ್ಬಿಟ್ಟು ಹಾಕಿದಾಗ ನಮಗೆ ಪರ್ಫೆಕ್ಟ್ ಆದಂಥ ಒಂದು ತುಪ್ಪ ಆಗಿದೆಯೋ ಇಲ್ಲೋ ಅಂತ ಗೊತ್ತಾಗುತ್ತೆ. ನಾನೀಗ ತೋರಿಸ್ತೀನಿ ನಿಮಗೆ. ತುಪ್ಪ ಕಾಯಿಸ್ಬೇಕಾದ್ರೆ ಸಣ್ಣ ಪಾತ್ರೆಯಲ್ಲಿ ಕಾಯಿಸೋದ್ರಿಂದ ಇದು ಸ್ವಲ್ಪ ನೊರೆ ಥರ ಉಕ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ತುಪ್ಪ ನಾವು ಸಣ್ಣ ಉರಿಯಲ್ಲೇ ಇಟ್ಕೊಂಡಿದ್ದೀನಿ ನಾನು, ಆದರೂ ಸಹ ಅದು ಹೆವಿ ಪ್ರಮಾಣ ಇದೆಯಲ್ವ, ಜಾಸ್ತಿ ಇದೆ ಬೆಣ್ಣೆ, ಹಂಗಾಗಿ ಪಾತ್ರೆ ಸಣ್ಣದಾಗಿರೋದ್ರಿಂದ ಅದು ಸ್ವಲ್ಪ ನೊರೆ ನೊರೆ ಥರ ಬರ್ತಾಯಿದೆ. ತುಪ್ಪ ಮುಕ್ಕಾಲು ವಾಸಿ ಆಗಿದೆ. ಕೆಲವರು ಒಂದೊಂದು ಕಡೆ ಒಂದೊಂದು ಥರ ತುಪ್ಪ ಮಾಡ್ತಾರೆ. ಕೆಲವರು ಅರಿಶಿಣದ ಎಲೆ ಹಾಕ್ತಾರೆ, ವೀಳ್ಯದೆಲೆ ಹಾಕ್ತಾರೆ. ಅದು ಕೊನೆ ಟೈ ಕೊನೆ ಟೈಮಲ್ಲಿ ಹಾಕಬೇಕು, ಇವಾಗೆಲ್ಲ ಹಾಕೋಕ್ಕೆ ಹೋಗ್ಬಾರ್ದು. ಕೆಲವರು ಇದೇ ಟೈಮಲ್ಲಿ ಹಾಕಿ ಎಲ್ಲ ಸೀದೋಗಿ ಆ ತುಪ್ಪ ರುಚಿನೇ ಆಗೋದಿಲ್ಲ. ಹಿಂಗೆಲ್ಲ ಒಲೆ ಮೇಲಿದ್ದಾಗ ಯಾವ ಕಾರಣಕ್ಕೂ ಅವನ್ನೆಲ್ಲ ಹಾಕಬಾರ್ದು. ಎಲ್ಲ ತುಪ್ಪ ಮುಗಿದು ಕಂಪ್ಲೀಟ್ ಆದಮೇಲೆ ಅದು ಚಟಪಟ ಚಟಪಟ ಅಂತ ಸಿಡಿಯುತ್ತೆ ನೀರು ಹಾಕಿದ ತಕ್ಷಣ. ಆವಾಗ ಸಿಡಿದು ಸುಮ್ಮನಾಗುತ್ತೆ ತುಪ್ಪ, ಆ ಸೌಂಡ್ ಬರೋದಿಲ್ಲ. ಆವಾಗ ಪರ್ಫೆಕ್ಟ್ ಆದಂಥ ತುಪ್ಪ ಸಿಗುತ್ತೆ ನಮಗೆ. ಇಲ್ಲ ಅಂತಂದರೆ ನಾವು ಆ ಒಂದು ಮುಗ್ಗಲು ವಾಸನೆ ಬಂದ್ಬಿಡುತ್ತೆ. ತುಪ್ಪ ಚೆನ್ನಾಗಿ ನಾವು ಕಾಯಿಸ್ಲಿಲ್ಲ ಅಂದರೆ ಒಂದು ಚೂರು ತುಪ್ಪ ಬಾಯಲ್ಲಿ ಇಟ್ಕೊಳ್ಳೋಕ್ಕೆ ಆಗಲ್ಲ, ಮುಗ್ಗಲು ಬಂದ್ಬಿಡುತ್ತೆ ಬೇಗ, ನಮಗೆ ತಿನ್ನೋಕ್ಕೂ ಆಗಲ್ಲ, ಅದು ಏನಕ್ಕೂ ನಮಗೆ ಒಂದು ಮನಸ್ಸೇ ಬರೋದಿಲ್ಲ ಅದನ್ನ ಯೂಸ್ ಮಾಡೋಕ್ಕೆ, ಆ ಥರ ಆಗ್ಬಿಡುತ್ತೆ. ತುಪ್ಪ ಚೆನ್ನಾಗಿ ಘಮ ಘಮ ಅನ್ನಬೇಕು. ಈಗ ತುಪ್ಪಕ್ಕೆ ಒಂದು ನಾಲ್ಕೈದು ನೀರು ಹಾಕ್ತೀನಿ ನೋಡಿ, ಯಾವ ರೀತಿ ಸೌಂಡ್ ಬರುತ್ತೆ, ತುಪ್ಪ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿದ್ರಲ್ವ, ಇದು ನೀರೆಲ್ಲ ಅದು ಒಂದು ಸೌಂಡ್ ಕಡಿಮೆ ಆಗಬೇಕು, ಅದು ಆವಾಗ ತುಪ್ಪ ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ತುಪ್ಪ ಆದಮೇಲೆ ನಾವು ಈಗ ನಾನೇನು ಮಾಡ್ತೀನಿ, ಒಂದು ದೊಡ್ಡ ಪಾತ್ರೆ ತೊಗೊಂಡ್ಬಿಟ್ಟು ಆಮೇಲೆ ಎರಡು ಬಾಕ್ಸಿಗೆ ಹಾಕ್ತೀನಿ. ತುಪ್ಪ ಆರಿದ ನಂತರ ನಾನು ಈಗ ಅದು ತುಪ್ಪನ ನಾನು ಚೆನ್ನಾಗಿ ಒಂದು ದೊಡ್ಡ ಪಾತ್ರೆಗೆ ಸೋಸ್ಕೊತಾ ಇದ್ದೀನಿ. ಇವಾಗ ಸೋಸ್ಕೊಂಬಿಟ್ಟು ಎರಡು ಬಾಕ್ಸಿಗೆ ನಾನು ಡಿವೈಡ್ ಮಾಡ್ತೀನಿ. ಇಲ್ಲಿ ಡಿವೈಡ್ ಮಾಡಿಬಿಟ್ಟು ನಾನಿವಾಗ ಸ್ವಲ್ಪ ಅಡುಗೆಗೆ, ಸ್ವಲ್ಪ ನಾನು ದೇವರ ದೀಪಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ತುಪ್ಪದ ಬತ್ತಿ ಹಾಕಿ ಯೂಸ್ ಮಾಡ್ತೀವಲ್ವ, ಆ ಥರ ದೀಪ ಹಚ್ಚಲಿಕ್ಕೆ. ಈಗ ನೋಡಿ, ತುಪ್ಪ ಈ ಥರ ಹೊಂಬಣ್ಣವಾಗಿ ತುಪ್ಪ ಇರಬೇಕು. ಕಪ್ಪು ಬಣ್ಣ ಕೆಲವರು ತುಂಬ ಕಾಯಿಸೋರು ಅವು ಸೀದೋಗ್ಬಿಡುತ್ತೆ, ಸೀದಿಸ್ಬಿಡ್ತಾರೆ ಅವ್ರು. ಆ ಕಡೆ ಈ ಕಡೆ ಸ್ವಲ್ಪ ಡೈವರ್ಟ್ ಆದರೂ ಈ ಕಲರ್ ಬರೋದಿಲ್ಲ ತುಪ್ಪ. ಈ ಕಲ್ಲರೇ ಇರಬೇಕು ನಮಗೆ. ಮತ್ತು ಇನ್ನೂ ಆರಿದ ನಂತರ ಇನ್ನೂ ಚೆನ್ನಾಗಿ ಯೆಲ್ಲೋ ಕಲರ್ ಆಗುತ್ತೆ ಇದು ಫುಲ್ಲು ತುಪ್ಪ. ತುಂಬ ರುಚಿ ಬರುತ್ತೆ ಸ್ನೇಹಿತರೆ. ಈ ಟೈಮಲ್ಲಿ ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಮೆಂತ್ಯಕಾಳು, ವೀಳ್ಯದೆಲೆ, ಸ್ವಲ್ಪ ಉಪ್ಪು, ಒಣಮೆಣಸಿನ್ಕಾಯಿ ಇಲ್ಲ ಖಾರದ ಪುಡಿ ಇಷ್ಟು ಹಾಕಿ ಊಟಕ್ಕೆ ತೆಗೆದಿಟ್ಕೊತಾರೆ. ಮತ್ತು ಅದನ್ನು ಸೋಸ್ತಾರೆ. ಬಿಸಿ ಇದ್ದಾಗಲೇ ಹಾಕಬೇಕು, ಕೆಳಗಿಟ್ಕೊಂಡೇ ಹಾಕಬೇಕು. ನೋಡಿ, ನಾನೀಗ ಅಡುಗೆಗೆ ಇಷ್ಟೇ ತೊಗೊತೀನಿ. ನಾನಿಲ್ಲಿ ಏನನ್ನೂ ಇವತ್ತು ಯೂಸ್ ಮಾಡ್ತಾಯಿಲ್ಲ. ಯಾಕೆ ಅಂದರೆ ನಾವೇನು ಮಾಡ್ತೀವಿ, ಇದನ್ನು ಸ್ವೀಟ್ಗೂ ನಾವು ಅಡುಗೆ ಮಾಡ್ಬೇಕಾರೆ ಯೂಸ್ ಮಾಡ್ಕೊತೀವಲ್ವ, ಹಾಗಾಗಿ ನಾವು ಖಾರದ ಪುಡಿ ಅದೆಲ್ಲ ಮೆಂತ್ಯಕಾಳು ಏನೂ ಹಾಕಲ್ಲ. ನಾವು ಪ್ಲೈನ್ ನಂದಿನಿ ತುಪ್ಪ, ಇದು ನಮಗೆ ನೈವೇದ್ಯ ಮಾಡಲಿಕ್ಕೂ ತುಂಬ ಶ್ರೇಷ್ಠ.
ಕೆಲವೊಂದು ಸಿಹಿ ಪದಾರ್ಥ ಮಾಡಿದಾಗ ನಾವು ಬೇರೆ ಬೇರೆ ಫ್ಲೇವರ್ ಆಗಿಬಿಡುತ್ತೆ, ಮೆಂತ್ಯಕಾಳು ಅವೆಲ್ಲ ಹಾಕಿದ್ರೆ. ಹಂಗೆ ನಾನು ಪ್ಯೂರ್ ಇದೇ ಥರನೇ ಗಟ್ಟಿ ತುಪ್ಪನ ನಾನು ಇದೇ ಥರನೇ ಮಾಡ್ಕೊತೀನಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದಿದ್ದರೆ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.